ಸೊ ಈ ಚಿತ್ರದಲ್ಲಿ ನಾನು ಹೇಗೆ ಸೇರ್ಪಡೆ ಅದೇ ಪಾತ್ರದ ಬಗ್ಗೆ ಜಾಸ್ತಿ ಹೇಳ್ಬಾರ್ದು ಅಂತ ಒಂದು ಚೆಕ್ ಲಿಸ್ಟ್ ಕಳಿಸಿದ್ದಾರೆ ಅವಿನಾಶ್ ಬಂತು ನಂಗೆ ಅಲ್ಲಿ ಮೇಡಮ್ ಡೋಂಟ್ ಸೇ ಮೋರ್ ದೆನ್ ದಿಸ್ ಅಂತ ಪಾ ಅಂತೆಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೆ ವಾಸು ಸರ್ ಅಂದ್ರು ಅನು ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳ್ಬೇಕು ಅನ್ಸುತ್ತೆ ನನ್ನ ಮಾತು ಯಾವಾಗ್ಲೂ ಜಾಸ್ತಿ ಬಟ್ ಎನಿವೇ ಸೊ ಅವಿನಾಶ್ ಫಸ್ಟ್ ನನ್ಗೆ ಫೋನ್ ಮಾಡಿದ್ರು ಆ ನ್ಯೂ ಕಮರ್ ಈ ತರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನಾ ಮೊದಲು ಕೇಳಿದ ಪ್ರಶ್ನೆ ಇಂಜಿನಿಯರಿಂಗ್ ಓದಿ ಒಳ್ಳೆ ಜಾಬ್ ಇರೋದು ಅದನ್ನ ಬಿಟ್ಬಿಟ್ಟು ಯಾಕಪ್ಪ ಸಿನಿಮಾ ಅರ್ಥ ಆಯ್ತು ಅರಿವಾಯ್ತು ಹಾಗಾಗಿ ಮಾಡ್ಲೇಬೇಕು ಅಂತ ನಾನು ಮಾಡಿದೀನಿ ಅಂತ ಡಿಸಿಷನ್ ತಗೊಂಡಿದ್ದೀನಿ ಅಂತ ನಿಜವಾಗ್ಲೂ ಒಂದು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು ಅವಿನಾಶ್ಗೆ ಅಹ್ ಒಬ್ಬ ನಿರ್ದೇಶಕನಾಗಿ ಅವರಲ್ಲಿರುವಂತಹ ಕ್ಲಾರಿಟಿ ನಾನ್ ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂತದ್ದು ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿ ಇದ್ದಂತಹ ಕ್ಲಾರಿಟಿ ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆಕ್ಟ್ ಮಾಡಿದೆ ಅವ್ರ ಜೊತೆ ಟೂ ತೌಸಂಡ್ ತ್ರೀ ಇರ್ಬೇಕದು ಯರೆಕ್ಟರ್ಸ್ ಅಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ ಓಕೆ ಇವರು ಲಾಂಗ್ ರನ್ ಅಲ್ಲಿ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ ಇವ್ರ ಒಂದು ಗ್ಯಾರಂಟಿ ನಮಗೆ ಅನ್ಸುತ್ತೆ ಆರ್ಟಿಸ್ಟ್ಗಳಾಗಿ ಆ ಒಂದು ಫೀಲಿಂಗ್ ನನ್ಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು ಬಹಳ ಕ್ಲಿಯರ್ ಮೇಡಮ್ ಇಷ್ಟೇ ಬೇಕು ಎಕ್ಸ್ಪ್ರೆಷನ್ ಇಷ್ಟೇ ಲುಕ್ ಇಷ್ಟೇ ಸೊ ನನಗೆ ಒಂದು ಕಡೆ ಬಹಳ ಸುಲಭ ಆಯ್ತು ಕೆಲಸ ಮಾಡೋದು ಇನ್ನೊಂದು ಕಡೆ ಸ್ವಲ್ಪ ಟೆನ್ಶನ್ ಆಗದೆ ಅವಿನಾಶ್ ಏನ್ ಹೇಳ್ತಾರೆ ಇವಾಗ ವಾಟ್ ಇಸ್ ಇಡ್ ಅವಿ ವಾಟ್ ಶುಡ್ ಐ ಡು ಅಂತ ತುಂಬಾ ಕ್ವೆಶನ್ಸ್ ಕೇಳೋದು ಇದು ಮಾಡೋದು ಬಟ್ ಐ ತಿಂಕ್ ಅಲ್ಟಿಮೇಟ್ಲಿ ಅದ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ ನಾವು ಕಷ್ಟಪಟ್ಟಿದ್ದಕ್ಕೂ ಆ ಎಫರ್ಟ್ ನಾವು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ ಅಂಡ್ ರಾಜ್ ಅವ್ರಿಗೂ ಅಷ್ಟೇ ಟೋಟ್ಲಿ ಡಿಫ್ರೆಂಟ್ ಲೈನ್ ಇದೆ ಅವ್ರೀಲ್ ಅವ್ರು ಹೇಳಿದ್ರು ಇನ್ ಟು ಸಮ್ ಬಿಸ್ನೆಸ್ ವೆರಿ ವೆಲ್ ಸೆಟ್ಲ್ಡ್ ಇನ್ ಲೈಫ್ ಬಟ್ ಸ್ಟಿಲ್ ಒಂದೊಳ್ಳೆ ಸಿನಿಮಾ ಮಾಡಬೇಕು ಅವಿನಾಶ್ ಅಂತ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕಮ್ ಫಾರ್ವರ್ಡ್ ಅಂಡ್ ತುಂಬಾ ಚೆನ್ನಾಗಿ ಆಗ್ಲೇ ಹೇಳ್ದಾಗೆ ಈ ಜಾಂಡ್ರಿ ಇಟ್ಸ್ ನಾಟ್ ಈಸಿ ನೀವು ರೆಗ್ಯುಲರ್ ಆಗಿ ಏನೋ ಒಂದು ಕಾಮಿಡಿನೋ ಅಥವಾ ರೊಮ್ಯಾಂಟಿಕ್ ಮೂವಿನೋ ಏನೋ ಮಾಡಿದ್ರೆ ಅಂದ್ರೆ ದಟ್ಸ್ ಡಿಫ್ರೆಂಟ್ ಆದ್ರೆ ಇದು ಬಂದು ಟೋಟ್ಲಿ ಒನ್ ಡಿಫ್ರೆಂಟ್ ಕಪ್ ಆಫ್ ಟೀ ಇದು ತುಂಬಾ ಎಫರ್ಟ್ ತುಂಬಾ ಎಕ್ಸ್ಪೆನ್ಸಸ್ ತುಂಬಾ ಕಷ್ಟ ಇಡೀ ಟೀಮ್ ಕಡೆಯಿಂದ ಅದು ಆ ಎಫರ್ಟ್ಸ್ ಹಾಕೋದು ತುಂಬಾನೇ ಕಷ್ಟ ಅದಕ್ಕೆ ತುಂಬಾ ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು ರಾಜ್ ಅಂತ ಅನ್ಸುತ್ತೆ ಸೊ ಅವ್ರಿಬ್ರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂಡ್ ಅವ್ರಿಬ್ಬರಿಗೂ ಗೈಡ್ ಮಾಡೋಕೆ ಕರೆಕ್ಟ್ ಆಗಿ ದಯಾಳ್ ಬಂದು ಆ ಒಂದು ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ ಸೊ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ಇಟ್ ನನ್ ಮೂಲಕ ಆಯ್ತೋ ಏನ್ ಮೂಲಕ ವಾಟ್ ಎವರ್ ಐ ಆಮ್ ಹ್ಯಾಪಿ ದಯಾಳ್ ಅವ್ರಿಗೆ ಗೈಡ್ ಮಾಡ್ತಿದಾರೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಅಂಡ್ ಮುಖ್ಯವಾಗಿ ಇವತ್ತು ಆ ಚಂದ್ರು ಸರ್ ನಾನು ಒಂದ್ಸರಿ ಹಿಂದಕ್ಕೆ ಯಾವಾಗ್ಲೂ ಕಾರ್ ಓಡ್ಸ್ಕೊಂಡ್ ಮೇಡಮ್ ಏನ್ ಮೇಡಮ್ ನೀವು ನಾವು ಖೋಖೋ ಸಿನಿಮಾ ಮಾಡೋವಾಗ ನಿಮ್ ಜೊತೆ ಆಕ್ಷನ್ ಮೂವಿ ಮಾಡ್ಬೇಕು ಅಂತ ಸೊ ಚಂದ್ರು ಸರ್ ಇದ್ರಲ್ಲಿ ನಾನು ಸೂಪರ್ ಹೀರೋ ಅಂತಾನೆ ಪೋಟ್ರೇ ಮಾಡಿರೋದು ಅವಿನಾಶ್ ಸೊ ಆ ಸೂಪರ್ ಹೀರೋ ಪಾಸಿಟಿವ್ ಆ ನೆಗೆಟಿವ್ ಆ ಗೊತ್ತಿಲ್ಲ ನೀವು ಸಿನಿಮಾ ನೋಡ್ದಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ ಅದ್ ವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂಡ್ ಮಂಚನಾ ಫ್ಯಾಮಿಲಿ ಆ ನಮ್ಗೆ ಫ್ಯಾಮಿಲಿ ಅವರು ಎಲ್ಲಾ ಸಮಯದಲ್ಲೂ ನಮ್ ಜೊತೆ ನಿಂತ ಒಬ್ಬ ವ್ಯಕ್ತಿ ಅಹ್ ಅವರು ಬಹಳ ಬಹಳ ಆತ್ಮೀಯ ಸಂಬಂಧ ಅವರಿಬ್ಬರಿಗೂ ಇದೆ ಥ್ಯಾಂಕ್ ಯು ಮಂಚನಾ ನಮ್ ಟೀಮ್ ಸಪೋರ್ಟ್ ಮಾಡಕ್ ಇವತ್ತು ನೀವು ಬಂದ್ರಿ ಇಲ್ಲಿ ಈ ಚಿತ್ರದ ಬಗ್ಗೆ ಪ್ರಶ್ನೆಗಳು ಕೇಳ್ತೀರಾ ಅನ್ಕೊಂಡಿದೀನಿ ಅದಕ್ಕೆ ಮುಂಚೆ ಆ ಜಿ ವೀಣು ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಸಿನಿಮಾನಲ್ಲಿ ನಾಯಕ ನಟ ಪ್ಲೀಸ್ ಕಮ್ ವೇಣು ಸೊ ವೇಣು ಕೂಡ ಅಷ್ಟೇ ಸುಲಭ ಅಲ್ಲ ತುಂಬಾ ಜನ ಅನ್ಕೋತಾರೆ ಸಿನಿಮಾ ಮಾಡೋದು ಈಸಿ ಅಥವಾ ದುಡ್ಡಿದ್ರೆ ನಾವು ಪ್ರೊಡ್ಯೂಸ್ ಮಾಡ್ಕೊಂಡ್ಬೋದು ನಾವು ಆಕ್ಟ್ ಮಾಡಬಹುದು ಅನ್ನೋದು ಆದ್ರೆ ನಟನೆ ಅನ್ನೋದು ಬಹಳ ಕಷ್ಟ ಅದು ಸುಬು ಸರ್ ಆಗ್ಲಿ ವಾಸು ಸರ್ ಆಗ್ಲಿ ಅವ್ರಿಗೆಲ್ಲೀನ್ ಇಟ್ ಅಂಡರ್ಸ್ಟ್ಯಾಂಡ್ ಇಟ್ ಸೊ ಆ ಒಂದು ನಟನೆಗೆ ಏನೇನು ಎಫರ್ಟ್ ಹಾಕ್ಬೇಕು ಅದಷ್ಟು ಹಾಕಿ ಏನು ಇದ್ರೊಳಗೆ ಕಾಲಿಟ್ಟಿದ್ದಾರೆ ಅಂತ ನಾ ಇಷ್ಟ ಇಷ್ಟಪಡ್ತೀನಿ ತುಂಬಾ ಹೋಮ್ ವರ್ಕ್ ಮಾಡಿ ಕಲ್ತ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ಸ್ ಮಾಡಿ ಅವಿನಾಶ್ ಜೊತೆ ಇರ್ಬೋದು ಎಲ್ಲಾ ಫೀಡ್ ಬ್ಯಾಕ್ ತಗೊಂಡು ಆ ನರ್ವಸ್ನೆಸ್ ಇಂದಾನೆ ಕೆಲಸ ಮಾಡೋರು ಬಟ್ ಈಸ್ ಗಾನ್ ಅ ಗುಡ್ ಜಾಬ್ ಸೊ ಅವರು ಹರ್ಷಿಕಾ ಅವರು ದೇ ಪೇಂಟ್ ಟುಗೆದರ್ ಅದನ್ನ ಹೇಳ್ಬೋದಲ್ಲೋಪಿಂಗ್ ಹರ್ಷಿಕಾ ಬರ್ತಾರೆ ಅಂತ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ಮೀನು ಸೊ ನಿಮ್ಗೂ ಕೂಡ ಆಲ್ ದ ಬೆಸ್ಟ್ ಅಂಡ್ ಮೇನ್ ಆಗಿ ನೀವು ನೋಡಿದ್ರೆ ಇದರಲ್ಲಿ ನನ್ನ ಗೆಟ್ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ ಅದು ಗೆ ಹೋಗ್ಬೇಕು ಹೇಗಿರ್ಬೇಕು ನಾ ಹೇಗ್ ಪರ್ಫಾರ್ಮ್ ಮಾಡಬೇಕು ಪ್ರತಿಯೊಂದನ್ನು ಅವರು ನನ್ನ ಪಾರ್ಟ್ ಆಫ್ ದ ಸ್ಟೋರಿ ಏನ್ ಬರುತ್ತೆ ಅದೆಲ್ಲ ಶೂಟಿಂಗ್ ಮಾಡಿದಂತ ಲೊಕೇಶನ್ಗಳು ಇರ್ಬೋದು ಎಲ್ಲದಕ್ಕೂ ತುಂಬಾ ಎಫರ್ಟ್ ಹಾಕಿ ಪ್ರತಿಯೊಂದು ಡೀಟೇಲ್ ಅವರು ಗಮನಿಸಿ ನೀಟಾಗಿ ಕೆಲಸ ಮಾಡಿಸ್ಕೊಂಡ್ರು ನನ್ನ ಕೈಲಿ ಅಂತ ಹೇಳ್ತೀನಿ ಅಂಡ್ ಆ ಗೆಪ್ ನೋಡಿದಾಗ ನಿಮ್ಗೆ ಮುಖ್ಯವಾಗಿ ಗೊತ್ತಾಗತ್ತೆ ನಾನು ಅವ್ರು ನಾನು ಸ್ಟೇಜ್ ಮೇಲೆ ಕರೀಲೇಬೇಕು ನನ್ನ ಮೇಕಪ್ ಮ್ಯಾನ್ ಗಂಗಾ ಮತ್ತೆ ಸುನಿಲ್ ನನ್ನ ಟೀಮ್ ಇಬ್ರು ಬಂದಪ್ಪ ಮೇಲೆ ಬನ್ರಿ ಯಾಕೆ ಮುಖ ನೋಡ್ತಾ ಇದೀನ ಗಂಗಾ ನನ್ನ ಜೊತೆ ಗಂಗಪ್ಪ ನನ್ನ ಜೊತೆ ಸುಮಾರು ಇಪ್ಪತ್ ನಾನ್ ಈ ವರ್ಷ ಎರಡ್ ಸಾವಿರದ ನಾಲ್ಕಕ್ಕೆ ಹೃದಯ ಹೃದಯ ಮಾಡಿ ಕರೆಕ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು ಸೆಪ್ಟೆಂಬರ್ ಹತ್ತೊಂಬತ್ತು ಬಂದ್ರೆ ಇಪ್ಪತ್ತೈದು ವರ್ಷ ಆಗುತ್ತೆ ಹೃದಯ ಜೊತೆ ರಿಲೀಸ್ ಆಗಿ ಸೊ ನನ್ ಸುಮಾರ್ ಸಿನಿಮಾ ಇಂದ ಗಂಗಾ ನನ್ನ ಜೊತೆ ಕೆಲಸ ಮಾಡಕ್ ಶುರು ಮಾಡಿದ್ದು ಸುನೀಮ ಸೊ ಗಂಗಾ ಅಂಡ್ ಸುನಿಲ್ ನನ್ ಮೇಕಪ್ ಸ್ಟಾಫ್ ನನ್ ಹೇರ್ ಡ್ರೆಸರ್ ಮಾಲಾ ಅಂತ ಅವ್ರು ಯಾರು ಬಂದಿಲ್ಲ ಐ ತಿಂಕ್ ಈ ಸಿನಿಮಾ ಮ್ಯಾಕ್ಸಿಮಮ್ ಕ್ರೆಡಿಟ್ ಇವ್ರಗಳಿಗೆ ಹೋಗ್ಬೇಕು ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮೇಕಪ್ ಮಾಡೋರು ಗಂಗಾ ಅಥವಾ ಅದು ರಾತ್ರಿ ಫುಲ್ ಶೂಟಿಂಗ್ ಎಲ್ಲಾ ನನ್ ನೈಟ್ ಎಫೆಕ್ಟ್ ಸೊ ಅವಿನಾಶ್ ರಾತ್ರಿ ಎಲ್ಲಾ ನಮ್ಮ ನೆಪ್ಸಿರೋರು ಆ ರಾತ್ರಿ ಎಲ್ಲಾ ಗಂಗಾ ಪಾಪ ಸುನಿಲ್ ಇಬ್ರು ಬ್ಲೂ ಇಟ್ಕೊಂಡ್ ನನ್ನಿಂದ ಓಡಾಡ್ಕೊಂಡು ಆ ಬ್ಲೂ ಹಚ್ಚೋದು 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 ಅದು ಮೇಕಪ್ ಮಾಡಕ್ ಟೂ ಅವರ್ಸ್ ಪಾತ್ರಕ್ಕೆ ನಾನು ರೆಡಿ ಆಗೋ ಟೂ ಅವರ್ಸ್ ಅಂದ್ರೆ ಶೂಟಿಂಗ್ ಮ್ಯಾಕಪ್ ಆದ್ಮೇಲೆ ನಮ್ಮ ಮನೆಗೆ ಹೋಗೋಕೆ ಇನ್ನ ಟೂ ಅವರ್ಸ್ ಯಾಕಂದ್ರೆ ವಾಪಸ್ ಅದನ್ನ ತೆಗಿಬೇಕು ನಾನು ಸೊ ಫುಲ್ ಎಫರ್ಟ್ ನನ್ನ ಟೀಮ್ ಹಾಕಿದಾರೆ ಹಗ್ಗಲ್ಲಿ ನಾನು ಎಷ್ಟು ಎಫರ್ಟ್ ಹಾಕಿದ್ದೇನೋ ಅದು ಹತ್ತು ಪಟ್ಟು ಹತ್ತು ಪಟ್ಟು ಜಾಸ್ತಿ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ ಸೊ ಅವರಿಬ್ಬರಿಗೂ ನಾನು ಈ ಮೂಲಕ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆ ಸಿನಿಮಾ ಚಂದ್ಬುಸ್ ಸರ್ ಹೇಳ್ದಂಗೆ ಕನ್ನಡ ಸಿನಿಮಾ ಬೆಳಿತಾ ಇರೋ ಹೈಟ್ ರೀಚ್ ಆಗಿರೋ ಹೈಟ್ಸ್ ನಮ್ಗೆ ಎಲ್ರಿಗೂ ನಾವೆಲ್ಲರೂ ಹೆಮ್ಮೆ ಒಂದು ವಿಷಯ ಅದೇ ರೀತಿ ಕನ್ನಡ ಸಿನಿಮಾ ನಲ್ಲಿ ಯಂಗ್ಸ್ಟರ್ಸ್ ಬಂದು ಒಳ್ಳೊಳ್ಳೆ ಕಥೆನ ಒಂದು ಒಳ್ಳೆ ರೀತಿನಲ್ಲಿ ಹೇಳಿ ಚಿತ್ರ ಅಂದ್ರೆ ಅದ ಎಂಟರ್ಟೈನ್ಮೆಂಟ್ ಅದಷ್ಟ್ರೆ ಏನೇ ಇರ್ಬೋದು ಜನ ನೋಡೋದು ಅದನ್ನ ಎಂಟರ್ಟೈನ್ಮೆಂಟ್ ಗೋಸ್ಕರ ಸೊ ಆ ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆಗಿ ಫಿಲ್ ಆಗಿದೆ ನಮ್ ಸಿನಿಮಾನಲ್ಲಿ ಸೊ ಖಂಡಿತ ಈ ಸಿನಿಮಾ ಆಡಿಯನ್ಸ್ ಇಷ್ಟ ಆಗತ್ತೆ ಅಂತ ನಾನು ಮಾಡಿದೀನಿ ಅಂತ ಅಲ್ಲ ಟೀಮ್ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಅವಿನಾಶ್ ಅಂಡ್ ಇಸ್ ಹೋಲ್ ಟೀಮ್ ತುಂಬಾ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಅಂತ ನನಗೆ ಅನ್ಸೋದು ಸೊ ದಯವಿಟ್ಟು ನೀವೆಲ್ರು ಈ ಸಿನಿಮಾ ಇಂತಹ ಸಿನಿಮಾ ಬರ್ತಿದೆ ಹಗ್ಗ ಅನ್ನೋ ಟೈಟಲ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾನು ಆಲ್ರೆಡಿ ಬಹಳಷ್ಟು ಕಡೆ ಕೇಳ್ಕೊಟ್ಟಿದ್ದೀನಿ ಆ ಈ ಸಿನಿಮಾ ಆದಷ್ಟು ಆಡಿಯನ್ಸ್ಗೆ ರೀಚ್ ಆಗಿ ಜನ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಿನಿಮಾ ಗೆಲ್ಲಿ ಅಂತ ನಾನು ಆಶಿಸ್ತೀನಿ ಯಾಕಂದ್ರೆ ಬಹಳಷ್ಟು ಜನರ ಸಿನ್ಸಿಯರ್ ಎಫರ್ಟ್ ಈ ಸಿನಿಮಾ ಹಿಂದೆ ಇದೆ ಆ ಈ ಸಿನಿಮಾ ಗೆದ್ರೆ ಅವಿನಾಶ್ ಆಗ್ಲಿ ರಾಜ್ ಆಗ್ಲಿ ಇನ್ನು ಮುಂದಕ್ಕೆ ಕನ್ನಡ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಟ್ ಮಾಡೋದು ಹೆಚ್ಚು ಇರುತ್ತೆ ಅಂಡ್ ಈ ಸಕ್ಸೆಸ್ ಅವ್ರಿಗೆ ಸಿಕ್ಕ್ರೆ ಆ ಹಾದಿನಲ್ಲಿ ನಡೆಯೋಕ್ ಅವ್ರಿಗೆ ಸುಲಭ ಆಗತ್ತೆ ಅಂತ ನಾನು ಅನ್ಕೊಂಡಿದೀನಿ ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಯೋರ್ ಟುಡೇ ಅಂಡ್ ಪಿ ಆರ್ ಒಂಟೇಶ್ ಸರ್ ನಿಮ್ಮ ಒಂದು ಎಫರ್ಟ್ ಇಂದ ಎಲ್ಲ ನಿಮ್ಮ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ ಇವತ್ತು ಥ್ಯಾಂಕ್ ಯು ಮತ್ತೊಮ್ಮೆ ಸದಾ ನನ್ನ ನನ್ನ ಮೇಲೆ ಒಬ್ಬ ಕಲಾವಿದೆಯಾಗಿ ಒಬ್ಬ ವ್ಯಕ್ತಿಯಾಗಿ ಕೂಡ ನೀವೆಲ್ಲರೂ ಬಹಳಷ್ಟು ಪ್ರೀತಿ ಅಭಿಮಾನ ಯಾವಾಗ್ಲೂ ತೋರಿಸಿದೀರಾ ನನ್ನ ಮೇಲೆ ನನ್ನ ಯಜಮಾನರ ಮೇಲೆ ನಾನು ಇಡೀ ಫ್ಯಾಮಿಲಿ ಮೇಲೆ ಇರಲಿ ಅಂತ ನಾನು ಇಷ್ಟ ಇಷ್ಟಪಡ್ತೀನಿ ಅಂಡ್ ರಘು ಅವರು ಅನ್ಫಾರ್ಚುನೇಟ್ಲಿ ಇವತ್ತು ಬರಕ್ ಆಗ್ಲಿಲ್ಲ ಅವಿನಾಶ್ ರಾಜ್ ಅವರ ಪರವಾಗಿ ನಾನು ವಿಶಸ್ ತಿಳಿಸ್ತಾ ಇದೀನಿ ಸ್ಪೆಷಲ್ ಲವ್ ಅಂಡ್ ವಿಶಸ್ ಟು ದ ಹೋಲ್ ಟೀಮ್ ಅಂಡ್ ಸೂರಿ ಅವರು ನಮ್ಮ ಕ್ಯಾಮ್ರಾಮನ್ ಸೂರ್ಯ ಅವರು ಇಸಿ ಹಿಯರ್ ಬಂದಿಲ್ಲ ಅನ್ಸುತ್ತೆ ಸೊ ಎಲ್ರಿಗೂ ರಘು ಅವ್ರ ಕಡೆಯಿಂದ ಬೆಸ್ಟ್ ವಿಶೆಸ್ ಮತ್ತೊಮ್ಮೆ ಥ್ಯಾಂಕ್ ಯು ಎಲ್ರಿಗೂ ಫಾರ್ ಸಪೋರ್ಟಿಂಗ್ ಅಸ್ ಇನ್ನು ಮುಂದಕ್ಕೆ ಚಿತ್ರ ಬಿಡುಗಡೆ ಮುಂಚೆ ಮತ್ತೆ ನಿಮ್ಮ ನಾವು ಖಂಡಿತ ಭೇಟಿ ಮಾಡ್ತೀವಿ ಸೊ ದಯವಿಟ್ಟು ಅವಾಗ್ಲೂ ಹೀಗೆ ಬಂದು ನಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಮಸ್ಕಾರ ಏನಾದ್ರು ಕೇಳೋದಿದ್ರೆ ಆ ಈ ತರ ಮಾಡ್ಲಾ ವಾಸು ಸರ್ ಐ ತಿಂಕ್ ದೇವಿ ಪಾತ್ರ ಮಾಡಿದೀನಿ ಎಲ್ಲ ಇದು ಲಿಟ್ರಲಿ ಒಂದು ಹೇಳದಲ್ಲ ರೋಪ್ ಹ್ಯಾಂಗಿಂಗ್ ಅದು ಅವಿನಾಶ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಎಲ್ಲ ಮಾಡ್ತೀನಿ ನಾನು ಒಂದ್ ಸಿನಿಮಾನಲ್ಲಿ ಅಂತ ಸೊ ಲಿಟ್ರಲಿ ಒಂದ್ ಸೂಪರ್ ಹೀರೋ ತರ ಪೋರ್ಟ್ರೇ ಮಾಡಿದ್ದಾರೆ ಕ್ಯಾರೆಕ್ಟರ್ ನ ಬಟ್ ಅಫ್ಕೋರ್ಸ್ ಆ ಪಾತ್ರದ ಹಿಂದೆ ಆಕೆಯ ನೋವು ಕಣ್ಣೀರು ಕೋಪ ಖುಷಿ ಎಲ್ಲಾನು ಮಿಕ್ಸ್ ಆಗಿದೆ ಸೊ ಅದು ಸಿನಿಮಾ ನೋಡಿದಾಗ ಅದು ಕಥೆ ಏನು ಅಂತ ಗೊತ್ತಾಗುತ್ತೆ ಹೌ ಇಡೀ ಸ್ಟೋರಿ ನ ಹೇಗ ಅದು ಲಿಂಕ್ ಮಾಡಿದೆ ಅನ್ನೋದು ಕೂಡ ಯು ಕ್ಯಾನ್ ಮೇಕ್ಔಟ್ ಸೊ ಡೆಫಿನೆಟ್ಲಿ ಸಮಿಂಗ್ ಡಿಫ್ರೆಂಟ್ ನಾನು ಟ್ರೈ ಮಾಡಿದೀನಿ ಐ ಹೋಪ್ ನಿಮ್ಮದ್ರ ಎಕ್ಸ್ಪೆಕ್ಟೇಷನ್ ಏನ್ ಅವಿನಾಶ್ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿದೀನಿ ಅಂತ ಅನ್ಕೊಂಡಿದೀನಿ ನೋಡೋಣ